ಬಿಗ್ ಬಾಸ್ ಪ್ರಸಿದ್ಧಿ ಪಡೆದ ರಾಜತ್ ಕಿಶನ್ ಮತ್ತು ವಿನಯ್ ಗೌಡ ಬಂಧನ. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ತಪ್ಪದೆ ಪೂರ್ತಿ ನೋಡಿ. ಕನ್ನಡದ ಹೆಸರಾಂತ ಮಾಧ್ಯಮಗಳು ನಿಮ್ಮನ್ನ ಬಣ್ಣದ ಕಥೆ ಕಟ್ಟಿ, ನಿಮ್ಮನ್ನ ಭಯಪಡಿಸಿ, ನಿಮ್ಮ ನೆಮ್ಮದಿ ಹಾಳು ಮಾಡುತ್ತಿದ್ದಾರೆ. ನಿಜವಾಗಿ ಏನ್ ಆಯಿತು ಅಂತ ನಿಮಗೆ ಪೂರ್ತಿಯಾಗಿ ತಿಳಿಸುತ್ತೇನೆ. ತಪ್ಪದೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವ ಬಿಗ್ ಬಾಸ್ ಕನ್ನಡ ಮಾಜಿ ಸ್ಪರ್ಧಿಗಳಾದ ರಾಜತ್ ಕಿಶನ್ ಮತ್ತು ವಿನಯ್ ಗೌಡ ಅವರನ್ನು ಬೆಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ಇವರು ಸಾಮಾಜಿಕ ಮಾಧ್ಯಮದಲ್ಲಿ ಆಯುಧ ಪ್ರದರ್ಶನ ಮಾಡಿದ ಆರೋಪದ ಮೇಲೆ ಬಸವೇಶ್ವರನಗರ ಪೊಲೀಸ್ ಠಾಣೆ ಪ್ರಕರಣ ದಾಖಲಿಸಿಕೊಂಡಿದೆ. ಈ ಇಬ್ಬರ ವಿರುದ್ಧ ಶಸ್ತ್ರಾಸ್ತ್ರ ಕಾಯ್ದೆ ಆರ್ಮ್ಸ್ ಆಕ್ಟ್ ಮತ್ತು ಭಾರತೀಯ ನ್ಯಾಯ ಸಂಹಿತೆಯ ಬಿಎನ್ಎಸ್ ಅನ್ವಯ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಏನಿದು ವಿವಾದ? ಮಾರ್ಚ್ ಹತ್ತೊಂಬತ್ತರಂದು ರಾಜತ್ ಕಿಶನ್ ತಮ್ಮ ಇನ್ಸ್ಟಾಗ್ರಾಂ ರೀಲ್ನಲ್ಲಿ ಕತ್ತಿ ಹಿಡಿದು ನಿಧಾನವಾಗಿ ನಡೆಯುತ್ತಿರುವ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದರು. ಈ ಹದಿನೆಂಟು ಸೆಕೆಂಡುಗಳ ವಿಡಿಯೋದಲ್ಲಿ ರಾಜತ್ ಮತ್ತು ವಿನಯ್ ಗೌಡ ಚೂರಿ ಹಿಡಿದು ಗಂಭೀರವಾಗಿ ಪೋಸ್ ಕೊಟ್ಟಿದ್ದಾರೆ. ಈ ದೃಶ್ಯವನ್ನು ಸಾರ್ವಜನಿಕ ಸ್ಥಳದಲ್ಲಿ ಚಿತ್ರೀಕರಿಸಲಾಗಿದೆ ಎಂದು ಆರೋಪಿಸಲಾಗಿದೆ. ಈ video Colors Kannada the boys versus girls ಕಾರ್ಯಕ್ರಮದ ಪ್ರಚಾರ ಮಾಡುವ ಉದ್ದೇಶ ಹೊಂದಿದ್ದರೂ, ಈ ರೀತಿಯ ಆಯುಧ ಪ್ರದರ್ಶನ ಸಾರ್ವಜನಿಕರಿಗೆ ಭಯ ಹುಟ್ಟಿಸಬಹುದು ಎಂಬ ಕಾರಣಕ್ಕಾಗಿ ಪೊಲೀಸರು ದಾಳಿ ಮಾಡಿ ಇಬ್ಬರನ್ನು ಬಂಧಿಸಿದರು. ಪೊಲೀಸರ ಕ್ರಮ ಮತ್ತು ಆರೋಪಗಳು. ಸಾಮಾಜಿಕ ಮಾಧ್ಯಮ ಪೀಠಿಕೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಇಂತಹ ವಿಡಿಯೋಗಳನ್ನು ಪರಿಶೀಲಿಸುತ್ತಿತ್ತು. ಪೊಲೀಸ್ ಉಪನಿರೀಕ್ಷಕ ಭಾನುಪ್ರಕಾಶ್ ಈ ಬಗ್ಗೆ ಶಸ್ತ್ರಾಸ್ತ್ರ ಕಾಯ್ದೆಯ ಇಪ್ಪತ್ತೈದು ಒಂದು ಬಿ ಆಫ್ ಬಿ ಮತ್ತು ಬಿಎನ್ಎಸ್ ಅನ್ವಯ ಪ್ರಕರಣ ದಾಖಲಿಸಿದರು. ಸಾರ್ವಜನಿಕ ಸ್ಥಳದಲ್ಲಿ ಆಯುಧ ಪ್ರದರ್ಶನ ಮಾಡುವುದು ಕಾನೂನು ಬಾಹಿರ ಎಂಬ ಕಾರಣಕ್ಕೆ ಬಂಧನ, ದಂಡ ಮತ್ತು ಮತ್ತಿತರ ವಿಧಿ ಕ್ರಮ ಕೈಗೊಳ್ಳಲಾಗಿದೆ. ರಾಜತ್ ಮತ್ತು ವಿನಯ್ ಗೌಡ ಪ್ರತಿಕ್ರಿಯೆ. ಬಂಧನದ ಬಳಿಕ ರಾಜತ್ ಮತ್ತು ವಿನಯ್ ಗೌಡ ತಮ್ಮ ನಿರೀಕ್ಷಣೆ ವ್ಯಕ್ತಪಡಿಸಿದರು. ನಾವು ಬಳಸಿದ ಆಯುಧ ಫೈಬರ್ ಮೇಡ್ ಪ್ರಾಪ್, ಪ್ಲಾಸ್ಟಿಕ್ ಮಾದರಿ ಆಯುಧ ಆಗಿತ್ತು. ಈ ದೃಶ್ಯವು ಸ್ಟುಡಿಯೋದಲ್ಲಿ ಚಿತ್ರೀಕರಿಸಲಾಗಿತ್ತು ಎಂದು ಹೇಳಿದ್ದಾರೆ. ಆದರೆ ಪೊಲೀಸರು ಈ ಆಕ್ಷೇಪಣೆಗಳಿಗೆ ಎಚ್ಚರಿಕೆಯ ಧೋರಣೆಯಿಂದ ಮುಂದುವರೆದಿದ್ದಾರೆ. ಬಿಗ್ ಬಾಸ್ ಮತ್ತು ಅವರ career. Rajath Kishan Bigg Boss Kannada season ಹತ್ತು ಸ್ಪರ್ಧಿ. ವಿನಯ್ ಗೌಡ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಸ್ಪರ್ಧಿ. ಇವರಿಬ್ಬರು ಕನ್ನಡ ಚಿತ್ರರಂಗದಲ್ಲಿ ನಾನಾ ಪ್ರಾಜೆಕ್ಟ್ಗಳಲ್ಲಿ ತೊಡಗಿದ್ದಾರೆ. ಸಾಮಾಜಿಕ ಮಾಧ್ಯಮದ ಪ್ರಭಾವ ಮತ್ತು ಕಾನೂನಿನ ಪರಿಣಾಮಗಳು. ಈ ಘಟನೆ ಯುವ ಕಲಾವಿದರಿಗೆ ಪಾಠವಾಗಬೇಕು ಎಂಬ ಒತ್ತಾಯ ಹೆಚ್ಚಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಯಾವುದೇ ಕಾನೂನು ಬಾಹಿರ ಅಥವಾ ಗೊಂದಲ ಹುಟ್ಟಿಸುವ ವಿಷಯಗಳನ್ನು ಪೋಸ್ಟ್ ಮಾಡುವುದರಿಂದ ಗಂಭೀರ ಕಾನೂನು ಸಮಸ್ಯೆ ಎದುರಾಗಬಹುದು ಎಂಬುದನ್ನು ಈ ಪ್ರಕರಣ ತೋರಿಸುತ್ತದೆ.